ಕಣ್ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯವೇನೆಂದರೆ ಪರಮತತ್ವ, ಬ್ರಹ್ಮತತ್ವ, ಬ್ರಹ್ಮಜ್ಞಾನ, ಬ್ರಹ್ಮವಿದ್ಯಾ, ಬ್ರಹ್ಮ ಔಷಧಿ ಶಾಸ್ತ್ರದಲ್ಲಿಯೋ ಯಾರು ಪ್ರಾಪ್ತ ಮಾಡಿದಾರೋ, ಯಾರು ಬ್ರಹ್ಮವೇತ್ತ, ಯಾರು ಬ್ರಹ್ಮ ಔಷಧಿಯನ್ನು ಪಡೆದಿದ್ದಾರೋ ಅಂಥವರ ಸದ್ಗುರುಗಳು ವಿನಃ ಯಾರಿಗೆ ಪ್ರಾಪ್ತ ಆಗಿದ್ದವೋ ಅವರೇ ಬೇರೆಯವರಿಗೆ ಅನುಭೂತಿ ಮಾರ್ಗವನ್ನು ಯಾವ ರೀತಿ ಬ್ರಹ್ಮ ಇದೆ, ಯಾವ ರೀತಿ ಬ್ರಹ್ಮತತ್ವ ಇದೆ, ಯಾವ ರೀತಿ ಬ್ರಹ್ಮಾನಂದ ಹೋಗೋದಂತ ಅವರೇ ಅನುಭವವನ್ನು ನೀವು ಮಾಡಿಸುವರು. ಇದರಿಂದ ಸಾಧನೆ ಮಾಡುವವರಿಗೆ ಸರಳವಾಗ್ತದೆ. ಅದೇ ತರಹ ಮಹಾನ್ ಬ್ರಹ್ಮಜ್ಞಾನಿ ಬ್ರಹ್ಮನಿಷ್ಠ ಅಷ್ಟಾವಕ್ರಜಿಯವರ ಬಗ್ಗೆ ನಾವು ಹೇಳೋಣ. ಅಷ್ಟಾವಕ್ರಜಿ ಅವರು ಯಾವ ರೀತಿ ರಾಜ ಜನಕರಿಗೆ ಜ್ಞಾನೋಪದೇಶ ಮಾಡಿದರು, ಯಾವ ರೀತಿ ಜ್ಞಾನೋಪದೇಶ ಮಾಡಿದರು. ಒಂದು ಸಮಯದಲ್ಲಿ ಮಿಥಿಲೆ ರಾಜ ಜನಕಿನ ಮನದಲ್ಲಿ ಪೂರ್ವ ಪುಣ್ಯ ಫಲದಿಂದ, ಪೂರ್ವ ಪುಣ್ಯ ಪ್ರಭಾವದಿಂದ ಈ ಪ್ರಕಾರವಾಗಿ ಜಿಜ್ಞಾಸ ಆಗ್ತದೆ. ಯಾವ ಪ್ರಕಾರದಾಗಿ ಅಸಾರ ಸಂಸಾರ ಇದು, ಈ ಬಂಧನದಿಂದ ಯಾವ ರೀತಿ ನಾನು ಮುಕ್ತಿ ಹೊಂದುವುದು?
ಅಸಾರೆ ಸಂಸಾರದಿಂದ ಮುಕ್ತಿ ಹೊಂದೋದಕ್ಕೆ ಯಾರಾದರೂ ಸದ್ಗುರುಗಳು ಬರೀ ಹೋಗಬೇಕು. ಅವರು ಸದ್ಗುರುಗಳಿಂದ ಯಾರು ಬ್ರಹ್ಮವೇತ್ತ ಇದ್ದಾರೋ, ಯಾರು ಈಶ್ವರನಿಗೆ ಅನುಭೂತಿ ಮಾಡಿದಾರೋ ಅಂಥ ಸದ್ಗುರುಗಳ ಸಾನ್ನಿಧ್ಯ ಹೋಗಬೇಕು ಅಂತ ಇವರು ಮನದಲ್ಲಿ ವಿಚಾರ ಮಾಡಿ ಜಿಜ್ಞಾಸ ಮಾಡ್ತಾರೆ. ಮನಸ್ಸಿನಲ್ಲಿ ಜಿಜ್ಞಾಸ ಅವನಿಗೆ ಉತ್ಪನ್ನ ಆಗ್ತದೆ. ಅದೇ ಸಮಯದಲ್ಲಿ ಬ್ರಹ್ಮಜ್ಞಾನಿ ಸಮುದ್ರದಂತಿರುವ ದಯಾಲು, ಯಾರು ಬ್ರಹ್ಮಜ್ಞಾನಿ ಇರ್ತಾರಲ್ವ, ಯಾರು ಬ್ರಹ್ಮಜ್ಞಾನವನ್ನು ಪಡೆದಿದ್ದಾರಲ್ವ, ಅವರು ಕರುಣಾಮಯವಾಗೇ ಇರ್ತಾರೆ. ಅವ್ರ ಹತ್ರ ಯಾರಾದರೂ ಹೋದರೆ ಬಸ್ ನಮ್ಮ ಯೋಗ್ಯತೆ ಬೇಕು, ಶಿಷ್ಯನಿಗೆ ಯೋಗ್ಯತೆ ಬೇಕು. ಸದ್ಗುರುಗಳು ಸಮುದ್ರ ಸಾಗರದಂತಿರ್ತಾರೆ. ಏನೆಲ್ಲ ಹಾಕಲಿ ನೋಡಿತೀರಾ ನೀವು ಯಾವ ಥರ ವೀಕ್ಷಣೆ ಮಾಡಿದ್ರೆ ಸಮುದ್ರದಲ್ಲಿ ಏನಾದರೂ ಬಿಸಾಕಿ ಸಮುದ್ರ ಯಾವಾಗ ತಗೊಳಲ್ಲ, ಹೊರಗಡೆ ಹಾಕ್ಬಿಡ್ತದೆ. ಇದೇ ಪ್ರಕಾರ ಜೋ ಯಾರು ಬ್ರಹ್ಮವೇತ, ಬ್ರಹ್ಮಜ್ಞಾನಿ, ಬ್ರಹ್ಮನಿಷ್ಠ, ಯಾರು ಆತ್ಮ ಅನುಭೂತಿ ಮಾಡಿದಾರೋ, ಆತ್ಮದ ಯಥಾರ್ಥ ಸ್ವರೂಪವನ್ನು ಅನುಭೂತಿ ಮಾಡಿದಾರೋ ಅವರು ಸಮುದ್ರದಂತೆ ಇರ್ತಾರೆ, ಅವ್ರು ದಯಾಲು ಆಗಿರ್ತಾರೆ. ಯಾರಾದರೂ ಬಂದರೆ ಅವ್ರನ್ನ ಸ್ವತಃ ತನ್ನಲ್ಲಿ ಕರ್ಕೊಳ್ತಾರೆ. ಹಾಂ, ನಿಮ್ಮ ಮೇಲಿದೆ, ನೀವು ಯಾವ ನಿಮ್ಮ ಜಿಜ್ಞಾಸ, ನಿಮ್ಮ ಪ್ರಗಾಢ ಇಚ್ಛೆ, ನಾನು ಸಂಸಾರದಿಂದ ಪಾರು ಹೋಗಬೇಕು ಅಂತ ನಿಮ್ಮ ಮೇಲೆ ಅಭಿಪ್ರಾಯ ಇರ್ತದೆ. ಇದೇ ಪ್ರಕಾರ ಅಷ್ಟಾವಕ್ರಜಿಯವರು ಅವ್ರಿಗೆ ಸಿಕ್ಕಿದ್ರು. ಅವ್ರನ್ನ ನೋಡಿದ ಮೇಲೆ ರಾಜ ಜನಕರು ಅವ್ರು ನೋಡಿದ್ರು. ನೋಡಿದ ಮೇಲೆ ಅವರು ಕುರೂಪಿ ಶರೀರವನ್ನು ನೋಡಿ ಮನದಲ್ಲಿ ರಾಜ ಆಗಿದ್ರಲ್ವ, ಅವ್ರ ಕುರೂಪಿ ಮನೆಯನ್ನು ನೋಡಿ ಇವರು ಹೆಂಗಿದ್ದಾರೆ ಕುರೂಪಿ ಹೆಂಗೆ, ಇವ್ರು ಯಾವ ರೀತಿ ಉಪದೇಶ ಕೊಡಬಹುದು, ಏನೆಲ್ಲ ಮನ್ಮೆ ವಿಚಾರ, ಇಷ್ಟೆಲ್ಲ ವಿದ್ವಾನ ನಾನು ಕರೆದಿದ್ದೆ. ರಾಜ್ಯದ ಪ್ರತಿಯೊಂದು ರಾಜ್ಯದ ಎಲ್ಲ ವಿದ್ವಾನರು ಇವರೇನು ಉತ್ತರ ಕೊಡಲಿಲ್ಲ, ಇವರು ಕುರೂಪಿ ಹೆಂಗಿದ್ದಾರೆ, ಇವರು ಯಾವ ರೀತಿ ಉತ್ತರ ಕೊಡೋದು, ಸಣ್ಣ ವಯಸ್ಸಿನಲ್ಲಿ ಇದ್ದಾರೆ, ನನ್ನ ಉತ್ತರಕ್ಕೆ ಇವರು, ನನ್ನ ಪ್ರಶ್ನೆಗೆ ಉತ್ತರ ಇವ್ರು ಕೊಡ್ತಾರಾ ಇಲ್ವಾ, ಏನೆಲ್ಲ ಮನದಲ್ಲಿ ರಾಜ ಅವ್ರು ರಾಜನಾಗಿರ್ತಾನಲ್ವ, ಅವನ ವಿಚಾರಧಾರೆ ಬೇರೆ ಆಗಿರ್ತದೆ. ಹಾಂ, ಅವನು ಅದೇ ತರಹ ಹುಡುಕ್ತಾರೆ. ಹಾಂ, ಯಾರೋ ಪೀಠಾಧಿಪತಿಗಳಾಗಿರಬೇಕು. ಯಾಕಂದ್ರೆ ನಾನು ರಾಜ, ಅಭಿಮಾನಿ, ಅಹಂಕಾರ ಐತಲ್ವಾ, ನಾನು ಪೀಠಾಧಿಪತಿ ಆಗಿರಬೇಕು, ಅಂದ್ರೆ ನಾನು ಮಂತ್ರಿ ಆಗಿರಬೇಕು, ಅದೇ ಪ್ರಕಾರದ ಇವರು ಆಶ್ರಮಧಾರಿ ಆಗಿರಬೇಕು, ಅನೇಕ ಮಂದಿ ಶಿಷ್ಯರು ಇರಬೇಕು, ಆಗ ನಾನು ಇವರನ್ನು ಗುರು ಮಾಡ್ಬೋದು. ನೀವು ಅದೇ ಪ್ರಕಾರ ತಿಳ್ಕೊಳ್ತೀರೇನ? ಹಾಂ, ಯಾರಾದರೂ ನಿಮ್ಮ ಬಳಿ ಬಂದು ಕೇಳಿದರೆ ನಮಗೆ ಇದು ಅವಕಾಶ ಇದೆ ಹೇಳಿ ಅಂದರೆ ನೀವು ಅವ್ರನ್ನ ಸ್ಟೇಜ್ ನೋಡ್ತೀರ, ಅವರ ಬ್ಯಾಕ್ಗ್ರೌಂಡ್ ನೋಡ್ತೀರ, ಅವ್ರ ಹತ್ರ ಏನೆಲ್ಲ ಐತೆ, ಎಷ್ಟು ಮಂದಿ ಹೋಗ್ತಾ ಇದ್ದಾರೆ ಅಂತ. ಇದು ಅವಶ್ಯಕತೆ ಇಲ್ಲ, ಅವಶ್ಯಕತೆ ಏನು ಇಲ್ಲ, ಅವಶ್ಯಕತೆ ಇಲ್ಲ. ಹ್ಞೂ ಇವರು ಈ ಬ್ರಾಹ್ಮಣದು, ಇವರು ಬ್ರಾಹ್ಮಣರಲ್ವಾ, ಅತ್ಯಂತ ಇವರು ಅತ್ಯಂತ ಕುರೂಪಿಯಾಗಿದ್ದಾರೆ. ಇಷ್ಟರಲ್ಲಿ ಬೇರೆಯವರ ವೃತ್ತಾಂತವನ್ನು ತಿಳಿಯುವ ಅಷ್ಟಾವಕ್ರವರು ಏನೆಲ್ಲ ಇವರು ರಾಜ ವಿಚಾರ ಮಾಡ್ತಾ ಇದ್ರು, ಒಬ್ಬ ದಿವ್ಯ ದೃಷ್ಟಿಯಿಂದ ನೋಡಿದರು. ಇದು ನಾನೊಂದು ಗಂಭೀರವಾದ ವಿಷಯ ಹೇಳ್ತೀನಿ. ನೀವು ಏನು ಅನ್ಕೊಂಡಿದ್ದೀರಾ, ಯಾರಾದರೂ ಸಿದ್ಧಮೂರ್ತಿಗಳು ನೀವೇನಾದರೂ ಮನಸ್ಸನ್ನೆಲ್ಲ ತಿಳ್ ಅಂದ್ಕೊಂಡ್ರೆ ಅವ್ರು ಹೆಂಗೆ ಹೇಳ್ತಾರೆ ಅಂದರೆ, ಇದನ್ನು ನಾನು ಉದಾಹರಣೆ ಹೇಳ್ತೀನಿ. ನಾವೆಲ್ಲಿ ಕುಳಿತಿದ್ವಿ ಅಂದ್ಕೊಳ್ಳಿ, ಯಾರೋ ಇಬ್ಬರು ಸಾ ಎದುರುಗಡೆ ಕುಳಿತಿದ್ದಾರೆ, ಅವ್ರು ಏನೆಲ್ಲ ವಿಚಾರ ಮಾಡ್ತಾ ಇದ್ದಾರಲ್ವಾ, ಅವರ ವಿಚಾರ ಮಹಾಪುರುಷರ ಹತ್ರ, ಏನು ಬ್ರಹ್ಮಜ್ಞಾನಿಗಳು ಜ್ಞಾನಿಗಳು ಇವರ ಹತ್ರ ಅವರ ವಿಚಾರ ಎದುರುಗಡೆ ಓಡಾಡ್ತಾ ಇರ್ತದೆ. ಯಾಕಂದರೆ ಇವ್ರ ಹತ್ರ ವಿಷಯ ಇಲ್ಲ. ಯಾರು ಬ್ರಹ್ಮಜ್ಞಾನಿ ಆಗಿರ್ಬೋದು, ಸಿದ್ಧರು ಆಗಿರ್ಬೋದು, ಅವರ ಸ್ವತಃ ಏನು ವಿಚಾರ ವಿಚಾರ ಇಲ್ಲ, ವಿಷಯ ಇಲ್ಲ. ಇದೇ ಕಾರಣ ನೀನು ಏನೇನು ಅಲ್ಲಿ ಕುಳಿತುಕೊಂಡು ವಿಚಾರ ಮಾಡ್ತೀಯ, ಯಾವ ರೀತಿ ನೀನು ಕುಳಿತುಕೊಂಡು ಶ್ವಾಸವನ್ನು ತಕ್ಕೊಳ್ತೀಯ, ಯಾವ ವಿಚಾರ ಮಾಡ್ತೀಯ, ಇದೇ ಪ್ರಕಾರ ಅವು ಪುರುಷನ ಎದುರುಗಡೆ ಆ ವಿಚಾರ ನಡೀತಾ ಇದೆ. ಆ ವಿಚಾರ ನಡೆಯುವಾಗ, ಯಾಕಂದ್ರೆ ಅವನು ಗೊತ್ತು ಮಹಾಪುರುಷ ನನ್ನ ವಿಚಾರ ಇದೇನು ಅಲ್ಲಿ ಇಲ್ಲ, ನನ್ನ ವಿಚಾರ ಇಲ್ಲ. ಯಾರನ್ನಾದ್ರೂ ನಿಂದ ಮಾಡೋದು, ಇವನ ತುಂಬ ಚೆನ್ನಾಗಿದ್ದಾನೆ, ಇವನು ಚೆನ್ನಾಗಿಲ್ಲ, ಇವನು ಕೆಟ್ಟವನು, ಇವನು ಒಳ್ಳೆಯವನು, ಈ ಯಾವ ಪ್ರಕಾರ ಇವನು ಒಳಗಡೆ ಭೇದವಿಲ್ಲ. ಇದೇ ಕಾರಣ ರಾಜನು ಏನು ಮನಸ್ಸಿನಲ್ಲಿ ಅನ್ಕೊಂಡನೋ, ಇವನು ಬ್ರಾಹ್ಮಣ ಕುರೂಪಿಯಾಗಿದ್ದಾನೆ, ಯಾವ ರೀತಿ ಉಪದೇಶ ಮಾಡೋದು, ಯಾವ ರೀತಿ ನಮಗೆ ಉಪದೇಶ ಮಾಡ ಮಾಡ ಮಾಡೋ ಮಾಡ್ತಾರಾ, ಇವರೇ ಕುರೂಪಿ ಆಗಿದ್ದಾರೆ ಶರೀರದಿಂದ.
ಇವರ ಮನವನ್ನು ಮನಸ್ಸಿನಲ್ಲಿ ನೋಡೋದನ್ನು ನೋಡಿ ಅಷ್ಟಾವಕ್ರಿಯವರು ಹೇಳ್ತಾ ಇದ್ದಾರೆ, ಹೇ ರಾಜನ್, ದಿವ್ಯದೃಷ್ಟಿಯಿಂದ ನೋಡಿ ಹೇಳ್ತಾ ಇದ್ದಾರೆ, ನೀನು ದೇಹ ದೃಷ್ಟಿಯನ್ನು ಬಿಟ್ಟು ಬಿಡು, ಆತ್ಮದೃಷ್ಟಿಯಿಂದ ನೋಡು. ನೀನು ಯಾವ ರೀತಿ ನನ್ನ ದೇಹ ದೃಷ್ಟಿಯಿಂದ ನೋಡ್ತಾ ಇದೆಯೋ, ನನ್ನ ಶರೀರ ವಕ್ರವಾಗಿದೆ, ನಾನು ಬಡವ ಬ್ರಾಹ್ಮಣನಾಗಿದ್ದಾನೆ, ನನ್ನ ಕಪಡೆ ನನ್ನ ವಸ್ತ್ರ ಹರಿದಿದೆ, ನಾನು ದೀನ ದರಿದ್ರ ದರಿದ್ರನಾಗಿ ಇದ್ದೇನೆ. ಏನು ನಿನ್ನ ದೃಷ್ಟಿ ಐತೆ? ನಿನ್ನ ದೃಷ್ಟಿ ದೇಹದ ದೃಷ್ಟಿ. ಓ, ದೇಹ ದೃಷ್ಟಿಯನ್ನು ಬಿಟ್ಟು ಬಿಡು, ಆತ್ಮದೃಷ್ಟಿಯಿಂದ ನೋಡು. ನಿನ್ನ ದೃಷ್ಟಿ ಆತ್ಮದೃಷ್ಟಿಯಿಂದ ನೋಡು, ಆತ್ಮದೃಷ್ಟಿಯಿಂದ ನೋಡು. ಯಾವ ಪ್ರಕಾರ ನದಿ ವಕ್ರವಾಗಿದೆ, ಅದರಲ್ಲಿ ಹರಿಯುವ ನೀರು ವಕ್ರ ಅಲ್ವಾ? ವಕ್ರ ಆಗಿಲ್ಲ. ನದಿ ವಕ್ರ ವಕ್ರವಾಗಿ ಹೋಗಿದೆ, ಅದರೊಳ ಒಳಗಿರುವ ನೀರು ಯಾವತ್ತೂ ವಕ್ರ ಆಗಿರೋದಿಲ್ಲ. ಇದೇ ಪ್ರಕಾರ ಕಬ್ಬು ವಕ್ರವಾಗಿದೆ, ಎಡಮೇಡ ವಕ್ರವಾಗಿದೆ, ಸೀದವಾಗಿರೋದಿಲ್ಲ. ಅದರ ಒಳಗಿನ ರಸ ಯಾವಾಗಲೂ ವಕ್ರವಾಗಿರೋದಿಲ್ಲ. ಇದೇ ಪ್ರಕಾರ ಏನು ನಮ್ಮ ಶರೀರ ಪಂಚಭೂತದಿಂದ ಬಂದಿದೆ. ಆಕಾಶ ನೋಡೋದಕ್ಕೆ ಧರ್ತಿ, ಅಗ್ನಿ, ಇವೆಲ್ಲ ಪಂಚಭೌತಿಕ ಏನೈತೆ, ಈ ವಕ್ರ ಆಗಿರ್ಬೋದು. ಅದರಲ್ಲಿ ನಿವಾಸ ಮಾಡುವ ಪರಮಪುರುಷ ಪರಮಾತ್ಮನು ಆತ್ಮ ಯಾವಾಗಲೂ ವಕ್ರವಲ್ಲ, ವಕ್ರ ವಕ್ರವಾಗಿಲ್ಲ, ಹಾ ವಕ್ರವಾಗಿಲ್ಲ. ಯಾಕಂದರೆ ಇವನು ಆತ್ಮನು ಅಸಂಗನಾಗಿದ್ದಾನೆ, ಯಾರ ಜೊತೆಯಲ್ಲೂ ಇಲ್ಲ, ಅವನ ಅಂತರ್ಯಾಮಿ ಆಗಿದ್ದಾನೆ, ಅವರು ಎಲ್ಲ ಕಡೆ ವ್ಯಾಪಕನಾಗಿದ್ದಾನೆ, ಅವರು ಆನಂದ ಘನವಾಗಿದ್ದಾನೆ, ಸಚಿದಾನಂದ ರೂಪ ಆಗಿದ್ದಾನೆ.
ಹೇ ರಾಜ, ನೀನು ದೇಹ ದೃಷ್ಟಿನ ಬಿಟ್ಟು ಬಿಡು, ಆತ್ಮದೃಷ್ಟಿಯನ್ನು ಮಾಡು, ಆತ್ಮದೃಷ್ಟಿಯನ್ನು ಮಾಡು. ಇದೇ ಪ್ರಕಾರ ಈ ವಚನವನ್ನು ಕೇಳಿ ರಾಜನಿಗೆ ಏನು ಸಮಯ ಆಗಲಿಲ್ಲ. ರಾಜನಿಗೆ ತತ್ಕಾಲ್ ಇವನಿಗೆ ಮೋಹ ನಷ್ಟ ಹೋಗ ನಷ್ಟ ಆಗೋಯ್ತು, ಇವನಿಗೆ ಮೋಹ ನಷ್ಟ ಆಗೋಯ್ತು. ರಾಜನಿಗೆ ಇವರ ಅಷ್ಟಾವಕ್ರಜಿಯವರ ಮಾತನ್ನು ಕೇಳಿ, ಇವರ ಅಮೂಲ್ಯ ವಚನವನ್ನು ಕೇಳಿ, ಇವರ ಸತ್ಯತ್ವವನ್ನು ಕೇಳಿ, ಇವರಿಗೆ ಏನು ಹಾಂ ಕೇಳಿ ತತ್ ಅವ್ರಿಗೆ ತತ್ಕಾಲ ಇವನಿಗೆ ಮೋಹ ನಷ್ಟವಾಗೋಯ್ತು, ಮೋಹ ನಷ್ಟವಾಗೋಯ್ತು, ನಮ್ಮ ಮೋಹ ನಷ್ಟ ಆಗೋಯ್ತು. ನಷ್ಟ ಆದಮೇಲೆ ಅವರು ಇವರನ್ನೇ ನಾನು ಗುರುವಾಗಿ ಸ್ವೀಕಾರ ಮಾಡಬೇಕು, ಇವರೇ ಬ್ರಹ್ಮವೇತ್ತ ಗುರುಗಳೇ, ಇವರೇ ನಮ್ಮ ಸಂಸಾರದಿಂದ ನಮ್ಮನ್ನು ಸಂಸಾರದಿಂದ ಪಾರು ಮಾಡಿಸುವರು, ಇವರು ಬ್ರಹ್ಮವೇತ್ತ ಗುರುಗಳಾಗಿದ್ದಾರೆ, ಇವರೇ ನನ್ನ ಮೋಕ್ಷದ ಮೋಕ್ಷದ ದಾರಿಯನ್ನು ಇವರನ್ನೇ ಕೇಳಬೇಕು ಅಂತೆಲ್ಲ ಮನಸ್ಸಿನಲ್ಲಿ ವಿಚಾರ ಇವರು ಮಾಡಿ ಅವರು ಶರಣಾಗತಿಯಲ್ಲಿ ಹೋಗ್ತಾರೆ. ಅವರ ಶರಣಾಗತಿಯಲ್ಲಿ ರಾಜ ಜನಕರವರು ಹೋಗ್ತಾರೆ. ಹೇಳ್ತಾ ಇದ್ದಾರೆ, ನೀವು ದೇಹ ದೃಷ್ಟಿಯನ್ನು ಬಿಟ್ಟು ಆತ್ಮದೃಷ್ಟಿಯಿಂದ ನೋಡಿ. ಆತ್ಮ ಯಾವಾಗಲೂ ಶುದ್ಧವಾಗಿದೆ, ಆನಂದ ಘನವಾಗಿದೆ. ಅವರು ಆನಂದ ಯಾವಾಗಲೂ ಸಚ್ಚಿದಾನಂದ ರೂಪ ಆಗಿದ್ದಾನೆ. ಅವರ ಅಂತರ್ಯಾಮಿ ರೂಪ ಆನಂದ ಯಾವಾಗಲೂ ಸ್ಥಿರವಾಗಿದ್ದಾನೆ, ಯಾವಾಗ ನಾಶ ಆಗೋದಿಲ್ಲ. ಯಥಾರ್ಥ ಇದೇ ಪ್ರಕಾರ ಇನ್ನು ಉಪದೇಶ ಕೊಟ್ಟನು. ಕೊಟ್ಟ ಮೇಲೆ ಇವರಿಗೆ ಯಥಾರ್ಥ ಉಪದೇಶದಿಂದ ಇವರು ಜ್ಞಾನೋದಯವಾಯಿತು. ಜ್ಞಾನೋದಯ, ನನ್ನ ಮೋಹ ನಷ್ಟವಾಯಿತು, ನಾನು ಅವ್ರನ್ನ ಗುರುಗಳ ರೂಪದಿಂದ ಸ್ವೀಕಾರ ಮಾಡ್ತೀನಿ. ಅವರು ಸ್ವೀಕಾರ ಮಾಡಿದ ಮೇಲೆ ಅವರು ಇವರು ಬ್ರಹ್ಮವೇತ್ತ ಸಾಗರ ಹೇ, ಇವರು ಸಾಗರ, ಇವರು ಸಮುದ್ರವಾಗಿದ್ದಾರೆ, ಅವರು ಮಹಾನ್ ಸಮುದ್ರ ಆಗಿದ್ದಾರೆ. ಅವರು ಇವರನ್ನು ಗುರುಗಳು ನಾವು ಇವರಿಂದ ದೀಕ್ಷೆ ತಗೊಳ್ಬೇಕು. ತಗೊಂಡು ತಗೊಂಡದ್ರಿಂದ ನಮ್ಮನ್ನು ಇವರು ಸಂಸಾರದಿಂದ ದಡ ಆಚೆ ಮಾಡ್ತಾರೆ ಅಂತ ಇವರು ನಿರ್ಣಯ ತಗೊಳ್ತಾರೆ, ನಿರ್ಣಯ ತಗೊಳ್ತಾರೆ. ಇವತ್ತಿನಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.